ಏನಕ್ಕಪ್ಪ ಸುಮ್ಮನೆ ಪಂಚಾಯತಿ ಅಂದರೆ ಏನು ಅಲ್ಲಿ ಬಂದಿರತಕ್ಕಂಥ ಅನುದಾನ ತಿನ್ನೋದಕ್ಕೆ ಮಾತ್ರ ಬಿಟ್ಟರೆ ಸಹಕಾರಕ್ಕಂತೂ ಇಲ್ಲ.
ಇಲ್ಲ ಹೆಂಗಸರು ಮನೇಲಿರೋ ಪರ್ಕೆ ತಗೊಂಡ್ಬಿಟ್ಟು ಪೂಜೆ ಮಾಡ್ಬೇಕಾ ನಿಮ್ಗೆ?
ಅಧ್ಯಕ್ಷರು, ಪಿ ಡಿ ಒ ಅವರು ಈಗ ನಾಳೆ ಬರ್ತೀವಿ, ನಾಡ್ದು ಬರ್ತೀವಿ.
ಬೇಜವಾಬ್ದಾರಿ ಮನುಷ್ಯರು ಶಾಸಕರು.
ಬೇಜವಾಬ್ದಾರಿ ಕೆಲಸಗಳನ್ನು ಮಾಡುತ್ತಿದ್ದಾರೆ.
ನಿಮ್ ಶಾಪ ಅಂತೂ ಅಧಿಕಾರಿಗಳಿಗೆ ರಾಜಕಾರಣಿಗಳಂತೂ ಬಿಡಲ್ಲ.
ಇಲ್ಲಿ ಸ್ವಚ್ಛತೆ ಮಾಡಲ್ಲ ಪಿ ಡಿ ಒ ಅಧಿಕಾರಿ.
ಕೆಲಸ ಮಾಡಕ್ಕೆ ಯೋಗ್ಯತೆ ಇಲ್ಲ ಅಂದ್ಮೇಲೆ, ಮಾನ ಮರ್ಯಾದೆ ಇಲ್ಲ ಅಂದ್ಮೇಲೆ ಅಲ್ಲಿಂದ ರೈಟ್ ಹೇಳಿ. ರಂಗಸ್ವಾಮಿ ಅಂತ ಪಿ ಡಿ ಒ ಮೂರು ವರ್ಷದಿಂದ ಬೇರ್ ಬಿಟ್ಟಿದ್ದಾರೆ.
ಮುನ್ನೂರ ಇಪ್ಪತ್ನಾಲ್ಕು ಕುಟುಂಬಗಳು ಇದ್ದು
ಪಂಚಾಯತಿ ಅಧ್ಯಕ್ಷರು ಏನ್ ಮಾಡ್ತಿದ್ದಾರೆ ಕೂತ್ನಲ್ಲಿ?
ಯಾರು ಒಬ್ರು ಕಿವಿಗೆ ಹಾಕೊಳ್ಳಿಲ್ಲ. ಇವತ್ತು ಮಾಡಿಸ್ತೀನಿ, ನಾಳೆ ಮಾಡಿಸ್ತೀನಿ ಅಂತ ಹೇಳಿ.
ನಿಮ್ ಪಿ ಡಿ ಒ ಮಾತ್ರ ಲಂಗುಲಗ ಇರ್ತಕ್ಕಂಥ ಹುಚ್ಚು ಕುದುರೆ ಅಂತ ಮೆರಿತಿದ್ದಾನ್ರಿ.
ಮುದುಕರಾದ್ರೆ ಎಷ್ಟು ಜನ ಬಿದ್ದೋಗವ್ರೆ.
ನಮಸ್ಕಾರ ಆನ್ಲೈನ್ ಟಿವಿ ವೀಕ್ಷಕರೇ, ನಿಮ್ ಜೊತೆ ನಾನು ಇಷ್ತಿಯಾಕ್ ಅಹಮದ್ ಎಸ್ ಚಿನ್ನು. ಇದು ಆನ್ಲೈನ್ ಟಿವಿ ಒಂದು ವಿಶೇಷ ವರದಿ. ಮೂಲಭೂತ ಸೌಕರ್ಯ ಇಲ್ಲದೆ ಕೊರಗುತ್ತಿರುವ ಪಾವಗಡ ಗಡಿನಾಡು. ಇದು ಕಣ್ಣೀರಲ್ಲ, ಅಧಿಕಾರಿಗಳ ವಿರುದ್ಧ ರಕ್ತ ಕಣ್ಣೀರು, ಸಾರ್ವಜನಿಕರ ಆಕ್ರೋಶ. ಜಿಲ್ಲಾ ಉಸ್ತುವಾರಿ ಮಂತ್ರಿ ಇತ್ತ ಹೋಗಲ್ಲ. ಜವಾಬ್ದಾರಿ ಇಲ್ಲದ ವೆಂಕಟೇಶ್ ಎಂಬ ಸೋಂಬೇರಿ ಶಾಸಕನಿಗೆ ಏನೂ ಗೊತ್ತಾಗೋದಿಲ್ಲ. ಕಣ್ಣು ಮುಚ್ಚಿಕೊಳ್ಳುತ್ತಿರುವ ಪಂಚಾಯಿತಿ ಅಧ್ಯಕ್ಷರು, ಲಂಗು ಲಗಾಮು ಇಲ್ಲದೆ ಪಿಡಿಒ ರಂಗಸ್ವಾಮಿ ಎಂಬ ದರಿದ್ರ ವ್ಯಕ್ತಿಯನ್ನು ಇಒ ಕೇಳಲ್ಲ. ದಿನನಿತ್ಯ ಕಣ್ಣೀರಲ್ಲಿ ಕೈ ತೊಳೆಯುತ್ತಿರುವ ಮುನ್ನೂರ ಮೂವತ್ತೆರಡು ಕುಟುಂಬಗಳ ಗೋಳು ಕೇಳೋರೇ ಗತಿ ಇಲ್ಲ. ಸ್ವತಂತ್ರ ಬಂದು ಎಪ್ಪತ್ತೊಂಬತ್ತು ವರ್ಷ ಕಳೆದಿದೆ ನಮಗೆ. ಇವತ್ತು ಕೂಡ ಕರ್ನಾಟಕ ರಾಜ್ಯದ ಪಾವ ಕರ್ನಾಟಕ ರಾಜ್ಯದ ತುಮಕೂರು ಜಿಲ್ಲೆ ಪಾವಗಡ ತಾಲೂಕು ಗಡಿನಾಡಿನಲ್ಲಿ ಅಲ್ಲಿರ್ತಕ್ಕಂಥ ಜನಗಳಿಗೆ ಅಧಿಕಾರಿಗಳಿಂದ ರಾಜಕಾರಣಿಗಳಿಂದ ಇವತ್ತು ಕೂಡ ಸ್ವತಂತ್ರ ಸಿಕ್ಕಿಲ್ಲ.
ಗ್ರಾಮ ಪಂಚಾಯತಿ ಹೋಗಿ ಹೇಳಿದ್ರೆ ಅಧ್ಯಕ್ಷರು, ಪಿ ಡಿ ಒ ಅವರು ಈಗ ನಾಳೆ ಬರ್ತೀವಿ, ನಾಡ್ದು ಬರ್ತೀವಿ ಅಂತಂದು ಹೇಳ್ತಾವ್ರೆ. ರೋಗಿಗಳಿಗೆ ಏನು ಇದು ಕೊಡ್ತಾ ಇಲ್ಲ. ಆಮೇಲೆ ಸುತ್ತು ಗ್ರಾಮದಲ್ಲಿ ಎಲ್ಲದೆಲ್ಲ ಗಿಡ ಬೆಳೆದು ಚರಂಡಿಗಳೆಲ್ಲ ವಾಸನೆ ಬರ್ತವೆ, ಸೊಳ್ಳೆಗಳು ಜಾಸ್ತಿ ಆಗಿದ್ದಾವೆ. ಗ್ರಾಮ ಪಂಚಾಯತಿಗೆ ಹೇಳಿದ್ರೆ ಏನು ಈಚೆ ನಮ್ಮ ಮಾತೇ ಕಿವಿಗೆ ಹಾಕೊಳ್ತಾ ಇಲ್ಲ.
ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನೋಡಿ, ಪಾವಗಡ ತಾಲೂಕು ನಿಡಗಲ್ ಹೋಬಳಿ ವ್ಯಾಪ್ತಿಗೆ ಬರುವಂತ ಸೀಗೆಪುರ ಗ್ರಾಮ ಪಂಚಾಯತಿ ಇದ್ದರೂ ಕೂಡ ಇಲ್ಲಂತ ಪರಿಸ್ಥಿತಿ ಇದೆ. ಅಭಿವೃದ್ಧಿ ಕಾರ್ಯಗಳು ನಡೀತಾ ಇಲ್ಲ. ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ರಂಗಸ್ವಾಮಿ ಅನ್ನುವಂಥ ವ್ಯಕ್ತಿ ಮೂರು ವರ್ಷ ಇದ್ದಾನೆ. ಈತನ ಕರ್ಮಕಾಂಡ ಒಂದು ಹೇಳಲ್ಲ ರೀ. ಈ ಗ್ರಾಮ ಈ ಗ್ರಾಮದಲ್ಲಿ ಸುಮಾರು ಮುನ್ನೂರ ಮೂವತ್ತೆರಡು ಕುಟುಂಬಗಳು ವಾಸ ಮಾಡ್ತಿದೆ.
ಸರ್ಕಾರಗಳು ಸರ್ಕಾರ ಹಳ್ಳಿಗಾಡುಗಳಿಗೆ ಸಾಕಷ್ಟು ಅನುದಾನ ಕೊಡ್ತಾರೆ, ಅಭಿವೃದ್ಧಿಯಾಗ್ಲಿ ಹಳ್ಳಿಗಳು ಅಂತೇಳಿ. ಆದ್ರೆ ಪಾವಗಡ ತಾಲೂಕು ಗಡಿನಾಡಲ್ಲಿ ಯಾವುದೇ ತರದ ಅಭಿವೃದ್ಧಿ ಕಾಣ್ತಿಲ್ಲ ಅನ್ನುವಂಥದ್ದಕ್ಕೆ ಜೀವಂತ ಸಾಕ್ಷಿ ಒಂದು ವರದಿ ಇದೆ. ಈ ಹಿಂದೆ ಕೂಡ ತಿಮ್ರಾಯಪ್ಪ ಅಂತೇಳಿ ಶಾಸಕರಾಗಿದ್ರು. ಇರ್ತಕ್ಕಂಥ ವೆಂಕಟೇಶ್ವರ ತಂದೆ ಅವರು ಕೂಡ ಶಾಸಕರಾಗಿರಲಿ, ಸುಮಾರು ಬಾರಿ ಶಾಸಕರಾಗಿದ್ದರಂತವ್ರು. ಇಷ್ಟು ವರ್ಷದಿಂದ ನೀವು ಏನ್ ಕಡುದ್ ಕಡ್ಡೆ ಆಗಿದ್ದೀರಾ? ಇಲ್ಲಿದೆ ನೋಡಿ ವರದಿ.
ಅಣ್ಣ, ಎಲ್ಲ ನೀರೆಲ್ಲ ಈ ಕಡೆ ಬಂದ್ಬಿಟ್ಟು ಮನೆ ಒಳಕ್ಕೆಲ್ಲ ಬರ್ತಾ ಇದ್ದಾವೆ. ಎಷ್ಟು ಜನ ಬಿದ್ದವ್ರೆ, ಎದ್ದವ್ರೆ. ಸ್ಕೂಲ್ ಹುಡುಗರು ಓಡಾಡ್ತಾರೆ, ಮುದುಕರು ಬ್ಯಾಂಕ್ಗೆ ಹೋಗೋರೆಲ್ಲ ಆ ಬ್ಯಾಂಕ್ ಹತ್ರದಿಂದ ನೀರು ಸೀದಾ ಮನೆ ಒಳಕ್ಕೆ ಬರ್ತಾ ಇದ್ದಾವೆ, ಎಲ್ಲ ಮನೆ ಒಳಕ್ಕೆ. ಏನು ಬಾಣ್ತಿ ಐತೆ, ಹೊರ್ಗಡೆ ಹೆಜ್ಜೆ ಇಡಂಗಿಲ್ಲ, ನಾವ್ ಹೆಂಗ್ ಓಡಾಡೋದು?
ನೀವೇನೇನ್ ಮಾಡಿದ್ದೀರಾ ಏನಿಲ್ಲ ಅಂತೇಳಿ. ಇವೆಲ್ಲ ಗಡಿನಾಡಿಗಂತೇಳಿ ಕೋಟ್ಯಾಂತರ ರೂಪಾಯಿ ದುಡ್ಡು ತಂದು ಅಭಿವೃದ್ಧಿ ಪಡಿಸಿರ್ತಕ್ಕಂಥವ್ರು. ಏನ್ ಅಭಿವೃದ್ಧಿ ಆಗಿದೆ? ಹಳ್ಳಿಗಳ ಅಭಿವೃದ್ಧಿ ಆಗಿದೆಯಾ? ಹಳ್ಳಿಗಳ ಅಭಿವೃದ್ಧಿ ಆಗಿದೆಯಾ? ಇವತ್ತು ಕಣ್ರಿ ನೋಡ್ರಿ, ಉದಾಹರಣೆ ಇದೆ. ಪಂಚಾಯತಿ ಮುಂಭಾಗ ಅಶ್ವತ್ಥ ಕಟ್ಟೆ ಅಂತಿದೆ, ವಿ ಎಸ್ ಎಸ್ ಎನ್ ಮುಂಭಾಗ ಕಸದ ರಾಶಿ ರಾಶಿ ಬಿದ್ದಿದೆ ಆ ಗ್ರಾಮದಲ್ಲಿ. K J B bus stand ಮುಖ್ಯ ರಸ್ತೆ ಕೊಳಕು ನೀರು ತುಂಬಿ ಹರಿತಾ ಇದೆ. ಕೇಳೋವಂತ ಗತಿ ಇಲ್ಲ ರೀ. ಜನಗಳು ಸ್ವಂತ ದುಡ್ಡಿಂದ ಕೈಯಿಂದ ಕಾಸು ಖರ್ಚು ಮಾಡಿ ಚರಂಡಿಗಳನ್ನ ಕ್ಲೀನ್ ಮಾಡಿಸ್ತಾರೆ. ಪಂಚಾಯತಿಗೆ ಅವಮಾನ ಅಲ್ವಾ? ಪಂಚಾಯತಿಗೆ ಅವಮಾನ ಆದ್ರೆ ಶಾಸಕರಿಗೆ ಅವಮಾನ, ಶಾಸಕರಿಗೆ ಅವಮಾನ ಆದ್ರೆ ಸರ್ಕಾರಕ್ಕೆ ಅವಮಾನ. ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತು ರಾಜ್ಯದಲ್ಲಿ ಇದ್ರೂ ಕೂಡ ಸತ್ತಂಗೆ. ಸರ್ಕಾರಕ್ಕೆ ಸಾರ್ವಜನಿಕರು ತೆರಿಗೆ ಕಟ್ಟಬೇಕು. ನಿಮ್ಮ ಶಾಸಕರಿಂದ ನಿಮ್ಮ P D O panchayat P D O ಅಂತ ಕೆಲಸ ಮಾಡ್ಸಕ್ಕಾಗ್ತಿಲ್ಲ ಅಂತೇಳಿ ಅವ್ರಿಗೆ ಕೆಲಸ ಅವ್ರು ಮಾಡ್ಕೊಂತಾರ ಅಂತ ಹೇಳಿದ್ರೆ ಇನ್ನು ಎಷ್ಟು ಮಟ್ಟಕ್ಕೆ ಸರ್ಕಾರದ ಮಾನ ಮರ್ಯಾದೆ ಹರಾಜಾಗ್ತಿದೆ ಅಂತೇಳಿ. ಅಲ್ಲಿರ್ತಕ್ಕಂಥ ಶಾಸಕರ ಮೇಲೆ ಸಾಕಷ್ಟು ಆರೋಪ ಇದೆ. ಮೊನ್ನೆ ಮೊನ್ನೆ ಏನೋ ಆ ಕಡೆ ಹಳ್ಳಿ ಸುತ್ತಮುತ್ತ ಏನೋ ಬೇರೆ ಯಾವ್ದೋ ಒಂದು ಫಂಕ್ಷನ್ ಹೋಗಿರಂತೆ, ಅಲ್ಲಿ ಹೋಗೋರೆಲ್ವೋ ನಮಗಂತೂ ಗೊತ್ತಿಲ್ಲ. ಬಸ್ ಸ್ಟ್ಯಾಂಡ್ ಹತ್ರ ಏಕೆ ಕಾಲೋನಿ ಇದೆ, ಜೊತೆ ನೋಡಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆ. ಆ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ರೋಗಿಗಳು ಬರುವಂತ ಅದೊಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಸುತ್ತಮುತ್ತಲು ಪೂರ್ತಿ ಗಲೀಜು, ಗಿಡಗಳು ಬೆಳೆದು ನಿಂತಿದೆ. ಅಲ್ಲೇ ಸಾಕಷ್ಟು ಕಸ ಇದೆ, ಅಲ್ಲೇ ಅಲ್ಲೇ ಸಾಕಷ್ಟು ಸೊಳ್ಳೆಗಳಿವೆ. ಗುಣಮುಖರಾಗ್ಬೇಕಂತ ಬರ್ತಕ್ಕಂಥ ಬಡವರು ಆ ಕಡಿಯಂತ ಸೊಳ್ಳೆಗೆ ಒಂದು ಇಂಜೆಕ್ಷನ್ ತಗೊಳಕಂತ ಬರೋಂಥ ವ್ಯಕ್ತಿ ಸೊಳ್ಳೆಯಿಂದ ಕಳ್ಸ್ಕೊಂಡು ಅಲ್ಲೇ ಅಡ್ಮಿಟ್ ಆಗ್ಬೇಕು
ಪ್ರೆಸಿಡೆಂಟ್ಗೆ ಹೇಳಿದ್ದೀನಿ, ಮೆಂಬರ್ಸ್ಗೆ ಹೇಳಿದ್ದೀನಿ. ಈ ರೋಡ್ ಹೈಟ್ ಮಾಡಿದಾಗಿಂದಾನು ಇದೇ ಗೋಡೆ. ಸುಮಾರು ಒಂದು ಆರು ತಿಂಗಳು ವರ್ಷ ಆಯ್ತು, ಅವ್ರಿಗೆ ಹೇಳ್ತಾನೆ ಇದ್ದೀನಿ.
ಮನೆ ಒಳಕ್ಕೆಲ್ಲ ಬರ್ತಾ ಇದಾವಂತೆ.
ನಾಲ್ಕೈದು ತಿಂಗಳಿಂದ ಮನೆ ಒಳಕ್ಕೆಲ್ಲ ನೀರು ಬರ್ತಾವೆ, ಬಾಗ್ಲನ್ನ ಬರ್ತಾವೆ ನೀರು. ಹೇಳ್ದಂಗೆಲ್ಲ ಇವತ್ತು ಮಾಡಿಸಿ ನಾಳೆ ಮಾಡಿಸಿ ನಾ ಹೇಳೋದ್ರಲ್ಲಿ ಐದಾರು ಸರಿ ಹೇಳಿದ್ದೀನಿ ಹೋಗಿ ಬಂದು. ಪಿ ಡಿ ಒನು ಮನೆ ಹತ್ರಗೂ ಬಂದಿದ್ದ, ಪ್ರೆಸಿಡೆಂಟ್ ಬಂದಿದ್ದ, ಎಲ್ಲರೂ ಬಂದಿದ್ದ, ಬಿಲ್ ಕಲೆಕ್ಟರ್ ಬಂದಿದ್ದ, ಎಲ್ಲರೂ ಬಂದಿದ್ರು ಮನೆ ಹತ್ರಕ್ಕೆ. ಯಾರು ಒಬ್ರು ಕಿವಿಗೆ ಹಾಕೊಳ್ಳಿ.
ಅಂತ ಪರಿಸ್ಥಿತಿ ಇದೆ. ಈ ಪಂಚಾಯತಿಗೆ ಒಟ್ಟು ಎಂಟು ಹಳ್ಳಿ ಬರುತ್ತೆ. ಇದೊಂದೇ ಪಂಚಾಯತಿ ವ್ಯಾಪ್ತಿಗೆ ಈ ಪರಿಸ್ಥಿತಿ ಇದ್ಮೇಲೆ ಇನ್ನ ಏಳು ಹಳ್ಳಿಗಳು ಎಷ್ಟರ ಮಟ್ಟಿಗೆ ಇರ್ಬೋದು? ಹಾ ಗ್ರಾಮ ಗ್ರಾಮದಲ್ಲಿ ಮಹಾತ್ಮ ಗಾಂಧಿ ಉದ್ಯೋಗ ಯೋಜನೆ ಅಡಿಯಲ್ಲಿ ಚರಂಡಿ ನಿರ್ಮಿಸಲಾಗಿದಂತೆ, ಆದ್ರೆ ಅದು ಉಪಯೋಗಕ್ಕೆ ಬರ್ತಿಲ್ವಂತೆ ಚರಂಡಿ. ಜವಾಬ್ದಾರಿ ಇಲ್ಲ, ಬೇಜವಾಬ್ದಾರಿ ನೋಡಿ. ಜೊತೆಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಸರಿಯಾದ ರಸ್ತೆ ಇಲ್ಲ, ಚರಂಡಿಗಳು ತುಂಬಿ ಹರಿತಾ ಇದೆ, ಚರಂಡಿ ಸ್ವಚ್ಛತೆ ಮಾಡೋಂಥವ್ರಿಲ್ಲ, ಸೊಳ್ಳೆಗಳು ಕಾಟ, ಕ್ರಿಮಿಕೀಟಗಳು, ಹುಳಗಳು. ಈ ನೀರು ನಿಂತ್ಕೊಬಿಡ್ತು ಅಂದ್ರೆ ಅಲ್ಲಿ ಒಂಥರ ಅದು ಭಾರಿ ಡೇಂಜರ್. ಅದು ಕ್ರಿಮಿನಾಶಕ ಔಷಧಿ ಸಿಂಪಡಿಸ್ತಿಲ್ವಂತೆ. ಜೊತೆಗೆ ಇನ್ನ ಸಾಕಷ್ಟು ಸಮಸ್ಯೆ ಇದೆ. ಜನಗಳು ಹೇಳಿದ್ನಲ್ಲ, ಅಧಿಕಾರಿಗಳ ವಿರುದ್ಧ ಶಾಪ ಆಗ್ತಾರೆ. ಪಿ ಡಿ ಒ ಅಂತೆ ಮೂರು ವರ್ಷದಿಂದ ಪಿ ಡಿ ಒ ಅಲ್ಲೇ ಬೇರೆ ಊರು ಬಿಟ್ಟಿದ್ದಾರೆ ಯಜಮಾನರು.
ಪ್ರಾಥಮಿಕ ಆರೋಗ್ಯ ಕೇಂದ್ರ ಸಿಕೆಪುರ, ಇಲ್ಲಿ ಸ್ವಚ್ಛತೆ ಮಾಡಲ್ಲ ಪಿ ಡಿ ಒ ಅಧಿಕಾರಿ. ಮುನ್ನೂರ ಇಪ್ಪತ್ನಾಲ್ಕು ಕುಟುಂಬಗಳು ಇದ್ದು ಯಾವುದೇ ಸೌಲಭ್ಯಗಳು ಒದಗಿಸಿಕೊಡ್ತಾ ಇಲ್ಲ. ಪಿ ಡಿ ಒ ಬೇಜವಾಬ್ದಾರಿ ಅಧಿಕಾರಿಗಳು ಬಂದು ಈ ಕಡೆ ನೋಡಲ್ಲ. ಅವರು ಎಷ್ಟೇ ಸರಿ ಮನವಿ ಕೊಟ್ಟರು, ಡಾಕ್ಟ್ರು ಅವರು ಸಿಬ್ಬಂದಿ ವರ್ಗದವ್ರು ಕೊಟ್ಟರು ಅವ್ರಿಗೆ ಬೇಜವಾಬ್ದಾರಿ ಮಾತುಗಳಿಂದ ವಾಪಸ್ ಹಿಂತಿರುಗುತ್ತಿದ್ದಾರೆ. ಪಿ ಡಿ ಒನ ವಜಾಗೊಳಿಸೋದೇ ಒಂದು ಸೂಕ್ತ.
ಅವ್ರಿಗಂತೂ ಹೇಳಿ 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 ಏನೂ ಪ್ರಯೋಜನ ಆಗ್ತಿಲ್ವಂತೆ. ರಂಗಸ್ವಾಮಿ ಅಂತೆ ಪಿ ಡಿ ಒ ಮೂರು ವರ್ಷದಿಂದ ಬೇರೆ ಬಿಟ್ಟಿದ್ದಾರೆ. ಏನ್ ಮಾಡ್ಬೇಕು? ನಿಮಗೆ ಹೇಳಿ ಹೇಳಿ ಸಾಕಿತ್ತು. ಸಾರ್ವಜನಿಕರು ಬಂದು, ಬಡವರು ಬಂದು ಅಲ್ಲಿ ಮುನ್ನೂರ ಮೂವತ್ತೆರಡು ಕುಟುಂಬಗಳು ಬಂದು ನಿಮ್ಗೆ ಕಾಲಿಗೆ ಬಿಡ್ಬೇಕಾ? ನಿಮ್ ಶಾಸಕರು ಕಾಲಿಗೆ ಬಿಡ್ಬೇಕಾ? ಕೆಲಸ ಮಾಡ್ಕೊಡಿ ಅಂತ ಯಾವ ರೀತಿ ಹೇಳ್ಬೇಕು ಹೇಳಿ ನಿಮ್ಗೆ? ಇಲ್ಲ ಹೆಂಗಸರು ಮನೇಲಿರೋ ಪರ್ಕೆ ತಗೊಂಡ್ಬಿಟ್ಟು ಪೂಜೆ ಮಾಡ್ಬೇಕಾ ನಿಮ್ಗೆ? ಏನ್ ಮಾಡ್ಬೇಕು? ನಿಮ್ ಕೈಲಿ ಕೆಲಸ ಮಾಡಕ್ಕೆ ಯೋಗ್ಯತೆ ಇಲ್ಲ ಅಂದ್ಮೇಲೆ, ಮಾನ ಮರ್ಯಾದೆ ಇಲ್ಲ ಅಂದ್ಮೇಲೆ ಅಲ್ಲಿಂದ ರೈಟ್ ಹೇಳಿ. ಹಳ್ಳಿ ಜನಗಳು ರೋಚಿಕೆ ಆದ್ರೆ ಪಿ ಡಿ ಒ ರಂಗಸ್ವಾಮಿಗೆ ರಂಗಸ್ವಾಮಿ ಪಾದ ಸೇರಿಸ್ಬಿಡ್ತಾರೆ.
ಅವ್ರ ಕಣ್ಣೀರು ನೋಡ್ರಿ ಹೋಗ್ಬಿಟ್ಟಲ್ಲಿ ಪಂಚಾಯತಿ ಅಧ್ಯಕ್ಷರು ಏನ್ ಮಾಡ್ತಿದಾರೆ ಕೂತ್ಕೊಂಡಲ್ಲಿ, ಸಮಸ್ಯೆ ಇದೆ. ಆನ್ಲೈನ್ ಟಿವಿ ಜೊತೆ ತುಂಬಾ ಜನ ಮಾತಾಡಿದ್ದಾರೆ. ನಿಮಗೆ ಮಾಡಕ್ಕೆ ಕೆಲಸ ಮಾಡೋದಕ್ಕೆ ಯೋಗ್ಯತೆ ಇಲ್ಲ, ಯೋಗ್ಯತೆ ಇಲ್ಲ ಇರ್ತಕ್ಕಂಥ ನೀವು ಅಂತೇಳಿ ಇವತ್ತು ಆನ್ಲೈನ್ ಟಿವಿ ಜೊತೆ ಮಾತಾಡಿದ್ದಾರೆ. ಅವರ ಕಷ್ಟ ಸುಖ ಹೇಳಿದ್ದಾರೆ. ಪಂಚಾಯತಿ ಅಧ್ಯಕ್ಷರು ಸದಸ್ಯರು ಫೇಲ್ ಆಗಿದ್ದಾರೆ. ಇನ್ ಪಿ ಡಿ ಒ ಮಾತ್ರ ಲಂಗುಲಗಮಿಲ್ದಲ್ಲಿ ಇರ್ತಕ್ಕಂಥ ಹುಚ್ಚು ಕುದುರೆ ಅಂತ ಮೆರೆದಿದ್ದಾನ್ರಿ. ಏನೋ ಇ ಒ ಈಗ ಉತ್ತಮ ಅಂತ ಹೊಸ್ದಾಗ್ ಬಂದವರಂತೆ. ಇವರು ಎಲ್ಲ ತಿಳ್ಕೊಂಡು ಪಾವಗಡದ ಬಗ್ಗೆ ಅವು ಹೋಗೆಲ್ಲ ತಿಳ್ಕೊಂಡು ಇವ್ರನ್ನ ಈ ಈ ಒಂದು ಗ್ರಾಮನ ಉದ್ಧಾರ ಮಾಡೋಷ್ಟೊತ್ತಿಗೆ ಸಾಕಾಗೋಗ್ಬಿಡ್ತದೆ.
ಸ್ವಲ್ಪ ನಮ್ಮ ಸಿ ಕೆ ಪುರದ ಕಡೆ ಗಮನ ಕೊಟ್ಟು ಪ ಚರಂಡಿಗಳನ್ನು ಸರಿ ಮಾಡಿ ಜನಗಳು ವಾಸ ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ.
ಅಂದ್ರೆ ಇವೊಮ್ಮೆ ಸಾಕಷ್ಟು ಆರೋಪ ಇದೆ ರೀ, ಏನೋ ಕೆಲಸ ಮಾಡ್ತಿಲ್ಲ, ಹೇಳಿ ಹೇಳಿ ನಂಗೂ ಸಾಕೈತೆ ಅಂತೇಳಿ. ನಿಮ್ ಕೈಲಿ ಆದ್ರೆ ಕೆಲಸ ಮಾಡಪ್ಪ ರಂಗಸ್ವಾಮಿ, ಇಲ್ಲ ನೋಡ್ಬಿಡ್ರಿ ಇಲ್ಲಿಂದ. ಹಳ್ಳಿಗಾಡು ಪ್ರದೇಶ ಅದು. ನಾಲ್ಕು ಕೆಜಿ ಆ ಕಡೆ ಕಾಲಿಕ್ಕಿದ್ರೆ ಆಂಧ್ರ, ನಾಲ್ಕು ಕೆಜಿ ಈ ಕಡೆ ಕಾಲಿಕ್ಕಿದ್ರೆ ಕರ್ನಾಟಕ.
ನನ್ನ ಹೆಸರು ರವಿ ಅಂತ. ಯಾವುದೇ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಯಾರಿಗೂ ಸ್ಪಂದಿಸದೆ ಕಾರ್ಯವನ್ನು ವೈ ವೈಫಲ್ಯ ಮಾಡುತ್ತಿದ್ದಾರೆ.
ಶಾಸಕರು ಏನು ಪ್ರಯೋಜನ ಇಲ್ಲ ಅಂತೇಳಿ ಜನಗಳು ಆರೋಪ ಮಾಡ್ತಿದ್ದಾರೆ. ಮುಂದಕ್ಕೆ ನೀವೇನಾದ್ರು ಓಟ್ ಕೇಳಾಕೋರಿ, ನಿಮ್ಮ ಪಾಠ ಕಲಿಸ್ತಾರಲ್ಲಿ, ಅಷ್ಟು ನೊಂದ್ಬಿಟ್ಟಿದ್ದಾರೆ.
ಇನ್ನೂರ ಇಪ್ಪತ್ನಾಲ್ಕು ಕುಟುಂಬದವರಿಂದ ಇದ್ದೂ ನಮಗೆ ಯಾವುದೂ ಗ್ರಾಮ ಪಂಚಾಯತಿ ಪಿ ಡಿ ಒ ಆಗಲಿ, ಬಿಲ್ ಕಲೆಕ್ಟರ್ ಆಗಲಿ, ಸೆಕ್ರೆಟ್ರಿಗಳಾಗಲಿ, ಆ ಸಹಕಾರಿ ಸಿಬ್ಬಂದಿ ವರ್ಗದವರು ನಮಗೆ ಯಾವುದಕ್ಕೂ ನಮಗೆ ಸ್ಪಂದಿಸ್ತಾ ಇಲ್ಲ.
ಜಿಲ್ಲಾಧಿಕಾರಿ ಇಲ್ಲಿ ಹೋಗಿ ನೋಡ್ಲೇಬೇಕಾಗುತ್ತೆ. ಗಡಿನಾಡು ಪ್ರದೇಶ ಜಿಲ್ಲಾಧಿಕಾರಿ ಒಂದ್ಸತಿ ವಿಸಿಟ್ ಕೊಡ್ಬೇಕಾಗುತ್ತೆ. ನಿಮ್ಮ ಅಧಿಕಾರಿಗಳನ್ನ ನಿಮ್ಮ ಅಧಿಕಾರಿಗಳಿಂದ ಮಾಹಿತಿ ತಗೊಳ್ಳಿ ಮೇಡಮ್. ಆ ಗಡಿನಾಡು ಆ ಬಡವರ ಒಂದು ಕಣ್ಣೀರಿಗೆ ಕಣ್ಣೀರಿಗೆ ಸ್ಪಂದಿಸಿ. ಅಲ್ಲಿ ದಿನನಿತ್ಯ ನರಕಯಾತನೆ ಅನುಭವಿಸ್ತಿದ್ದಾರೆ ಚಿಕ್ಕ ಮಕ್ಕಳು, ವೃದ್ಧರು, ವಯಸ್ಸಾಗಿರ್ತಕ್ಕಂಥವ್ರು. ಮಳೆಗಾಲ ಆರಂಭ ಆಗಿದೆ. ನಿಮ್ಮ ಪಿ ಡಿ ಒ ಯಾರು ರಂಗಸ್ವಾಮಿ ಅಂತೇಳಿ ಆತ ಮಾತು ಕೇಳ್ತಿಲ್ಲ, ಏನೋ ಪ್ರಯೋಜನ ಇಲ್ಲ, ಹೇಳಿ ಹೇಳಿ ನಮ್ಗೆ ಸಾಕಾಯ್ತು ಅಂತೇಳಿ ಜನಗಳು ಆರೋಪ ಮಾಡ್ತಾ ಇದ್ದಾರೆ.
ಇವರೆಲ್ಲ ಬಂದರೆ ಒಂದು ತಿಂಗಳಿಗೆ ಅವ್ರಿಗೆ ಯಾರಿಗಾನ ಸಂಬಂಧಿಕರಿಗೆ ಮಾತ್ರ, ಅವ್ರಿಗೆ ಸಂಬಂಧಪಟ್ಟವ್ರಿಗೆ ಮಾತ್ರ ಯಾವ್ದಾನ ಬಿಲ್ ಆಗಬೇಕು, ಯಾವ್ದಾನ ಕೆಲಸ ಆಗ್ಬೇಕು ಮಾತ್ರ ಬರ್ತಾರೆ. ಮತ್ತೆ ತಿರ್ಗಿ ಆಫೀಸ್ ಕಡೆ ತಿರ್ಗಂಗಿಲ್ಲ, ಅವರೇ ಹುಡ್ಕೊಂಡು ಜನ ಹೋಗ್ಬೇಕು. ಇದು ಇದಕ್ಕೆ ಈ ಆಫೀಸ್ ಎಂಬುದು ಏನಕ್ಕೆ ಬೇಕು? ಹಾಂ, ಗ್ರಾಮ ಪಂಚಾಯತ್ ಅಂದರೆ ಏನು?
ಇನ್ನ ನಿಮ್ಮ ಕಷ್ಟ, ನಿಮ್ಮ ಹಣೆ ಬರ ಎಣಗಾಡ್ತಿದ್ದೀರಾ, ಎಣಗಾಡ್ಕೊಳ್ಳಿ, ನರಕಾಯತ್ನ ಅನುಭವಿಸಿದ್ರೆ ಅನುಭವಿಸ್ಕೊಳ್ಳಿ. ಅಧಿಕಾರಿಗಳಿಗೆ, ಉನ್ನತ ಮಟ್ಟದ ಅಧಿಕಾರಿಗಳಿಗೆ, ಉನ್ನತ ಮಟ್ಟದ ರಾಜಕಾರಣಿಗಳಿಗೆ ಜನಗಳು ಸಮಸ್ಯೆ ಬೇಕಾಗಿಲ್ಲ, ಜನಗಳು ಕಷ್ಟ ಕೇಳೋಂಥದ್ದು ಬೇಕಾಗಿಲ್ಲ. ವ್ಯವಸ್ಥೆ ಹಂಗೆ ಹಾಳಾಗಿ ಹೋಗೈತೆ.
ಇವತ್ತು ನಾವು ಯಾರೇ ಅಧಿಕಾರಿಗಳನ್ನ ಮಾತಾಡ್ಸಕ್ಕಾಗಲ್ಲ. ರಾಜಕಾರಣಿಗಳು ಕಾಸು ಕೊಟ್ಟು ಬರ್ತಾರೆ, ಕಾಸು ಕೆರ್ಕೊಬೇಕು, ಕಾಸು ಹೆಂಗ್ ಕೆರಿಬೇಕು ಅನ್ನೋಂಥದ್ದನ್ನ ಅಧಿಕಾರಿಗಳು ಒಂಥರ ಯೋಚನೆ ಇದ್ರೆ, ಲಕ್ಷಾಂತರ ರೂಪಾಯಿ ಸುರಿದಿದ್ದೀವಿ, ಗೆದ್ದಿದ್ದೀವಿ, ಅಧಿಕಾರ ಇದೆ, ಹೆಂಗ್ ಕಾಸು ಮಾಡ್ಕೋಬೇಕಂತೇಳಿ ರಾಜಕಾರಣಿಗಳಿಗೆ ಆ ಚಿಂತೆ. ಇವರಿಬ್ರು ಕಾಸು ಕೆರೆಯುವಂತ ಚಿಂತೆಯಲ್ಲಿದ್ರೆ ಬಡವ್ರ ಚಿಂತೆ ಕೇಳಂತಾರೆ ಯಾರು? ಆ ಭಗವಂತನೇ ಕೇಳ್ಬೇಕು. ನಿಮ್ ಶಾಪ ಅಂತೂ ಅಧಿಕಾರಿಗಳಿಗೆ ರಾಜಕಾರಣಿಗಳಂತೂ ಬಿಡಲ್ಲ. ನಿಮ್ ಶಾಪದಿಂದ ಇವ್ರು ಹಾಳಾಗೋಗ್ತಾರೆ, ಸರ್ವನಾಶ ಆಗ್ತಾರೆ. ಆನ್ಲೈನ್ ಟಿವಿ ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.